ಒಂದು ದೇಶ ಸಮೃದ್ಧಿಯಿಂದ ಕೂಡಿರಲು ಮುಖ್ಯ ಪಾತ್ರ ವಹಿಸುವಂತದ್ದು ದೇಶದ ಭೌಗೋಳಿಕ ಹಿನ್ನೆಲೆ ಹಾಗೂ ನಮ್ಮ ಪೂರ್ವಿಕರು ಉಳಿಸಿಕೊಂಡು ಬಂದಂತಹ ನಮ್ಮೀ ಪರಿಸರ. ಆಧುನಿಕತೆಯ ಸೋಗಿಗೆ ಸಿಲುಕಿದ ನಾವು ಹಣ ಮಾಡುವ ದುರುದ್ದೇಶಕ್ಕೆ ಕಾಡನ್ನೇ ನಾಶ ಮಾಡುವಂತ ಹೀನಾಯ ಪರಿಸ್ಥಿತಿಗೆ ತಲುಪಿದ್ದೇವೆ. ಗಣಿಗಾರಿಕೆಯನ್ನ ಮಾಡುವ ಮುಖಾಂತರ ಭೂತಾಯಿಯ ಗರ್ಭವನ್ನೇ ಕಿತ್ತು ತಿನ್ನುವಂತಹ ಅತಿ ಹೀನ ಪರಿಸ್ಥಿತಿಗೆ ರಾಜಕಾರಣಿಗಳು ಮುಂದಾಗಿ ದಶಕಗಳೇ ಉರುಳಿದೆ. ಪದೇ ಪದೇ ಪರಿಸರ ನಮಗೆ ಪ್ರವಾಹ, ಭೂಕಂಪ, ವಾಯು ಮಾಲಿನ್ಯದಂತಹ ಭೀಕರತೆಯನ್ನ ಪರಿಚಯಿಸುತ್ತಾ ಬಂದರೂ ಅದನ್ನ ಅರ್ಥೈಸಿಕೊಳ್ಳುವುದರಲ್ಲಿ ನಾವು ಸೋತಿದ್ದೇವೆ. ಇತ್ತ ದೆಹಲಿ ನಗರ ಈಗಾಗಲೇ ವಾಯು ಮಾಲಿನ್ಯದಿಂದ ತತ್ತರಿಸಿಬಿಟ್ಟಿದೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ ಒಂದು ಹೊಸ ನಿಯಮವನ್ನ ರಚಿಸಲು ಮುಂದಾಗಿದೆ. ಭಾರತದ ರಕ್ಷಣಾ ಭೂಮಿ ಎಂದೇ ಕರೆಯಲ್ಪಡುವಂತಹ ಅರಾವಳಿಯ ಭವಿಷ್ಯವನ್ನ ನಿರ್ಧಾರಗೊಳಿಸಲು ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಅರಾವಳಿ ಬೆಟ್ಟ ಅಂದ್ರೇನು, ಪರ್ವತ ಎಂದ್ರೆ ಎಷ್ಟು ಎತ್ತರ ಇರಬೇಕು ಎನ್ನುವುದರ ಬಗೆಗಿನ ವ್ಯಾಖ್ಯಾನ ನೀಡಲು ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಈ ಒಂದು ನಿರ್ಧಾರ ಎಷ್ಟು ಅಪಾಯಕಾರಿ ಎಂದರೆ ಸರಿಸುಮಾರು ತೊಂಬತ್ತು ಶೇಕಡ ಬೆಟ್ಟಗಳು ಬೆಟ್ಟವೇ ಅಲ್ಲ ಎಂದು ಕರೆಸಿಕೊಳ್ಳುವ ಮುಖಾಂತರ ಗಣಿಗಾರಿಕೆಯ ತಾಣವಾಗಿ ಬದಲಾಗುತ್ತದೆ. ಹಾಗಾದ್ರೆ ಏನು ಹಂಡ್ರೆಡ್ ಮೀಟರ್ ರೂಲ್ಸ್? ಒಂದ್ ವೇಳೆ ಅರಾವಳಿ ನಾಶವಾದ್ರೆ ದೇಶಕ್ಕಾಗುವ ನಷ್ಟವೇನು? ಒಂದ್ ವೇಳೆ ಸರ್ಕಾರ ಈ ನಿಯಮವನ್ನ ಜಾರಿಗೆ ತಂದ್ರೆ ದೇಶಕ್ಕಾಗುವ ಸಮಸ್ಯೆ ಏನು? ಮೋದಿ ಸರ್ಕಾರ ಮಾಡ ಹೊರಟಿರುವ ಈ ತಪ್ಪು ಅವರ ರಾಜಕೀಯ ಭವಿಷ್ಯಕ್ಕೆ ಎಷ್ಟು ಅಪಾಯಕಾರಿ? ಇವೆಲ್ಲದರ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಮ್ಮ ಈ ವಿಡಿಯೋದಲ್ಲಿ ನಾವು ತಿಳಿಸ್ತೇವೆ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿ.
ಹಾಗಾದ್ರೆ ಏನಿದು ಅರಾವಳಿ? ಅರಾವಳಿ ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದಾದಂತಹ ಪರ್ವತ ಶ್ರೇಣಿ. ಗುಜರಾತ್, ಹರಿಯಾಣ, ದಿಲ್ಲಿಯವರೆಗೂ ಸರಿಸುಮಾರು ಆರ್ನೂರ ತೊಂಬತ್ತೆರಡು ಕಿಲೋಮೀಟರ್ ಹಬ್ಬಿರುವಂತಹ ಪರ್ವತ ಶ್ರೇಣಿ ಇದಾಗಿದೆ. ಅಷ್ಟೇ ಅಲ್ಲದೆ ದೆಹಲಿಯ ರಾಷ್ಟ್ರಪತಿ ಭವನ ನಿಂತಿರುವುದು ಕೂಡ ಇದೇ ಪರ್ವತ ಶ್ರೇಣಿಯ ಕೊನೆಯ ಭಾಗವಾದ ರೈಜ್ನಾ ಹಿಲ್ಸ್ನ ಮೇಲೆ. ಇಂತಹ ಐತಿಹಾಸಿಕ ಪರ್ವತ ಶ್ರೇಣಿ ಇವತ್ತು ಮಾಫಿಯಾ ಅಡ್ಡವಾಗಿ ಬದಲಾಗುವ ಸನ್ನಿವೇಶಕ್ಕೆ ಎದುರಾಗಿದೆ. ಸಾವಿರದ ಒಂಬೈನೂರ ಎಂಬತ್ತು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಸಂದರ್ಭದಲ್ಲಿ ಹರಿಯಾಣ ಹಾಗೂ ರಾಜಸ್ಥಾನದಲ್ಲಿ ಗಣಿಗಾರಿಕೆ ಪ್ರಾರಂಭವಾಗಿತ್ತು. ಸಿಕ್ಕ ಸಿಕ್ಕ ಕಡೆಯೆಲ್ಲಾ ಬೆಟ್ಟಗಳನ್ನ ಒಡೆದು ಕಲ್ಲು ಗಣಿಗಾರಿಕೆ ಮಾಡಲು ಮುಂದಾಗಿದ್ರು. ರಾಜಕಾರಣಿಗಳ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿ ಎಂಬಂತೆ ಪರ್ವತಗಳು ಕಾಣಿಸ್ತಾ ಇದ್ವು. ಕ್ರಮೇಣ ಒಂದೊಂದು ಬೆಟ್ಟಗಳೇ ಮಾಯವಾಗುತ್ತಾ ಬಂದು ರಾಜಸ್ಥಾನದಲ್ಲಿ ನೂರ ಮೂವತ್ತೆಂಟು ಬೆಟ್ಟಗಳ ಪೈಕಿ ಮೂವತ್ತೆಂಟು ಬೆಟ್ಟಗಳು ನೆಲಸಮ ಮಾಡಿಬಿಟ್ಟಿದ್ರು. ಎರಡು ಸಾವಿರದ ಎರಡರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಅರಾವಳಿ ಬೆಟ್ಟಗಳ ಭಾಗದಲ್ಲಿ ಮೈನಿಂಗ್ ಮಾಡುವುದು ಸಂಪೂರ್ಣ ಬ್ಯಾನ್ ಎಂದು ಹೇಳಿಬಿಟ್ಟಿತ್ತು. ಆದರೆ ಅರಾವಳಿ ಬೆಟ್ಟ ಅಂದ್ರೆ ಯಾವುದು ಎನ್ನುವುದರ ಬಗ್ಗೆ ಸ್ಪಷ್ಟ ವ್ಯಾಖ್ಯಾನ ಸುಪ್ರೀಂ ಬಳಿ ಇರಲಿಲ್ಲ. ಇದೇ ಕಾರಣವನ್ನ ಇಟ್ಟುಕೊಂಡು ಮೈನಿಂಗ್ ಮಾಫಿಯಾಗಳು, ಸರ್ ನಾವು ಮೈನಿಂಗ್ ಮಾಡ್ತಾ ಇರುವುದು ಅರಾವಳಿ ಪರ್ವತ ಅಲ್ಲ, ಸಣ್ಣ ಪುಟ್ಟ ಗುಡ್ಡಗಳು ಎನ್ನುವ ಸ್ಪಷ್ಟನೆಗೆ ಮುಂದಾಗಿದ್ರು. ಇದೇ ಕಾರಣಕ್ಕೆ ಅರಾವಳಿ ಪರ್ವತ ಯಾವುದು ಎನ್ನುವ ಸ್ಪಷ್ಟ ವ್ಯಾಖ್ಯಾನ ಇರಲಿಲ್ಲ. ಗುಜರಾತ್ ಒಂದು ರೀತಿ ಹೇಳಿದ್ರೆ ಹರಿಯಾಣ ಮತ್ತೊಂದು ರೀತಿ ಹೇಳ್ತಾ ಇತ್ತು. ಈ ಕುರಿತು ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಒಂದು ವ್ಯಾಖ್ಯಾನವನ್ನ ತನ್ನಿ ಎನ್ನುವಂತ ಹೇಳಿಕೆ ನೀಡಿತು. ಅದಕ್ಕಾಗಿ ಒಂದು ಕಮಿಟಿ ಕೂಡ ರಚನೆಯಾಯಿತು. ಈ ಕಮಿಟಿ ಕೊಟ್ಟ ರಿಪೋರ್ಟ್ ಇಂದು ಅರಾವಳಿ ಕುರಿತು ನಡೆಯುತ್ತಿರುವ ಇದಿಷ್ಟು ರಾದಾಂತಕ್ಕೆ ಮೂಲ ಕಾರಣವಾಗಿದ್ದು, ಯಾವುದೇ ಒಂದು ಬೆಟ್ಟವನ್ನ ಅರಾವಳಿ ಬೆಟ್ಟ ಎಂದು ಹೇಳಬೇಕಾದ್ರೆ ಕನಿಷ್ಠ ನೂರು ಅಡಿ ಎತ್ತರ ಇರಲೇಬೇಕು ಎನ್ನುವ ವರದಿ ಕೇಂದ್ರ ಸರ್ಕಾರ ಕೊಟ್ಟಿದ್ದು, ಈ ವರದಿಯನ್ನ ಸುಪ್ರೀಂ ಒಪ್ಪಿಕೊಂಡಿದೆ. ಒಂದು ವೇಳೆ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಅಡಿ ಇದ್ರೂ ಕೂಡ ಅದು ಕೇವಲ ಲ್ಯಾಂಡ್ ಎಂದು ಕರೆಸಿಕೊಳ್ಳುತ್ತೆ ವಿನಃ ಬೆಟ್ಟಗಳು ಎಂದು ಕರೆಸಿಕೊಳ್ಳುವುದಿಲ್ಲ. ಇನ್ನೊಂದು ವ್ಯಾಖ್ಯಾನವನ್ನ ಅರಾವಳಿ ಕುರಿತಾಗಿ ನೀಡಿದೆ. ಅದೇನೆಂದ್ರೆ ಎರಡೂ ಬೆಟ್ಟಗಳ ನಡುವಿನ ಅಂತರ ಐನೂರು ಮೀಟರ್ ಇದ್ರೆ ಮಾತ್ರ ಅದನ್ನ ಪರ್ವತ ಶ್ರೇಣಿ ಎಂದು ಕರೆಯುತ್ತಾರೆ. ಒಂದು ವೇಳೆ ಐನೂರು ಮೀಟರ್ಗಿಂತ ಜಾಸ್ತಿ ಅಂತರ ಇದ್ರೆ ಅದನ್ನ ಬೆಟ್ಟಾನೇ ಅಲ್ಲ. ಅರಾವಳಿ ಅತ್ಯಂತ ಪುರಾತನವಾದಂತ ಬೆಟ್ಟ. ಗಾಳಿ ಮಳೆಗೆ ಸವೆದು ಅದರ ಬೆಟ್ಟಗಳ ಎತ್ತರ ಕಡಿಮೆ ಆಗಿರಬಹುದು. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಪ್ರಕಾರ ಅರಾವಳಿ ಶ್ರೇಣಿಯಲ್ಲಿ ನೂರು ಅಡಿಗಿಂತ ಮೇಲೆ ಇರುವ ಬೆಟ್ಟಗಳ ಸಂಖ್ಯೆ ಕೇವಲ ಒಂದು ಸಾವಿರದ ಎಪ್ಪತ್ತೆಂಟು ಮಾತ್ರ. ಇನ್ನುಳಿದ ಚಿಕ್ಕ ಪುಟ್ಟ ಬೆಟ್ಟಗಳು ಈ ಒಂದು ಹೊಸ ನಿಯಮದಿಂದ ಕಂಪ್ಲೀಟ್ ನೆಲಸಮವಾಗಿ ಮೈನಿಂಗ್ ಲ್ಯಾಂಡ್ ಆಗಿ ಬದಲಾಗುತ್ತೆ. ಒಂದೊಮ್ಮೆ ಅರಣ್ಯ ರಕ್ಷಣಾ ಕಾಯ್ದೆ ಯಾವ ಜಾಗಕ್ಕೆ ಅನ್ವಯವಾಗುವುದಿಲ್ಲವೋ ಅಂದಿನಿಂದ ಮಾಫಿಯಾಗಳ ಆಧಿಪತ್ಯ ಸ್ಥಾಪಿಸಲು ಅವಕಾಶ ನೀಡಿದಂತಾಗುತ್ತೆ. ಇಲ್ಲಿ ಇನ್ನೊಂದು ದೊಡ್ಡ ಹಗರಣವೇ ನಡೆದಿದೆ. ಅದೇನೆಂದರೆ ಅಳತೆ ಮಾಡಿದ ರೀತಿಯಲ್ಲೂ ದೊಡ್ಡ ವಂಚನೆ ನಡೆದಿದೆ. ಒಂದು ಬೆಟ್ಟದ ಎತ್ತರ ಅಳೆಯುವಾಗ ಸಮುದ್ರ ಮಟ್ಟದಿಂದ ಅಳೆಯಬೇಕು. ಆದರೆ ಈ ಅರಾವಳಿ ಬೆಟ್ಟವನ್ನ ಪಕ್ಕದಲ್ಲಿರುವ ಬೆಟ್ಟದ ಭೂಮಿಯಿಂದ ನೋಡಿ ಅಳೆಯುವುದಂತೆ. ಉದಾಹರಣೆಗೆ ಒಂದು ಬೆಟ್ಟ ನೂರ ನಾಲ್ಕು ಅಡಿ ಎತ್ತರ ಇದೆ ಅಂದ್ಕೊಳ್ಳಿ. ರಾತ್ರೋರಾತ್ರಿ ಆ ಬೆಟ್ಟದ ಅಡಿ ಐದರಿಂದ ಆರು ಅಡಿ ಮಣ್ಣು ತುಂಬಿಸಿದ್ರೆ ನಂತರ ಅದರ ಅಳತೆ ಮಾಡಿದ್ರೆ ನೂರು ಅಡಿಗಿಂತ ಕಡಿಮೆ ಆಗತ್ತೆ. ಈ ಮೂಲಕ ಮಾಫಿಯಾ ಕದೀಮರ ಹೊಟ್ಟೆ ತುಂಬಿಸಲು ಸರ್ಕಾರಕ್ಕೂ ಒಂದೊಳ್ಳೆ ಅವಕಾಶ ಸಿಕ್ಕಂತಾಗತ್ತೆ. ಒಂದು ವೇಳೆ ಅರಾವಳಿ ಬೆಟ್ಟ ಮೈನಿಂಗ್ ಆಗಿ ಬದಲಾದರೆ ರಾಜಸ್ಥಾನದ ತಾರ್ ಮರುಭೂಮಿಯಿಂದ ಬರುವ ಬಿಸಿಗಾಳಿ ಹರಿಯಾಣ, ದೆಹಲಿ ಕಡೆ ಬೀಸಲು ಪ್ರಾರಂಭವಾಗತ್ತೆ. ಯಾಕಂದ್ರೆ ಈಗ ಬರುತ್ತಿರುವ ಬಿಸಿಗಾಳಿಯನ್ನ ತಡೆದು ನಿಲ್ಲಿಸಿರುವುದೇ ಅರಾವಳಿ ಬೆಟ್ಟಗಳು. ಹಾಗೆ ಈ ಬೆಟ್ಟಗಳು ಮಳೆಯನ್ನ ಸ್ಪಂಜ್ ರೀತಿಯಾಗಿ ಹೀರಿಕೊಂಡು ಅಂತರ್ಜಾಲ ಮಟ್ಟವನ್ನ ಕೂಡ ಹೆಚ್ಚಿಸುವ ಕೆಲಸ ಮಾಡ್ತಿದೆ. ಒಂದು ವೇಳೆ ಬೆಟ್ಟಗಳು ಮಾಫಿಯಾ ತಾಣವಾದ್ರೆ ಉತ್ತರ ಭಾಗದ ಭಾರತ ನೀರಿಗಾಗಿ ಸಾಯುವ ಪರಿಸ್ಥಿತಿ ಬರ್ತದೆ. ಅರಾವಳಿ ನಮ್ಮ ನೆಲದ ಇತಿಹಾಸ, ನಮ್ಮ ನಾಗರಿಕತೆಯ ಸಂಕೇತ. ಹೇಗೆ ಸರ್ಕಾರ ಇದನ್ನ ನಾಶಪಡಿಸೋಕೆ ಮುಂದಾಗತ್ತೆ? ಒಂದು ವೇಳೆ ನಾಶಪಡಿಸಲು ಮುಂದಾದ್ರೆ ನಾವು ದೇಶದ ಜನರು ಇದನ್ನ ಒಪ್ಪಿಕೊಳ್ಳೋದಿಲ್ಲ. ಇತ್ತೀಚೆಗೆ ಯೂನಿಯನ್ ಫಾರೆಸ್ಟ್ ಮಿನಿಸ್ಟರ್ ಒಂದು ಹೇಳಿಕೆ ನೀಡ್ತಾರೆ, ನಾವು ಅರಾವಳಿಯನ್ನ ನಾಶ ಮಾಡಲು ಪ್ರಾರಂಭಿಸಿಲ್ಲ ಅಂತ. ಹಾಗಾದ್ರೆ ನೀವು ನಾಶಪಡಿಸಲಿಕ್ಕೆ ಹೊರಟಿದ್ದೀರಿ ಅಂತ ಆಯ್ತು. ಅರಾವಳಿಯನ್ನ ಮಿನಿಸ್ಟರ್ ಆಗ್ಲಿ ಪ್ರಧಾನಿ ಆಗ್ಲಿ ಕ್ರಿಯೇಟ್ ಮಾಡಿದ್ದಲ್ಲ. ಆ ಬೆಟ್ಟ ಹುಟ್ಟುವಾಗ ಫಸ್ಟ್ ಆಫ್ ಆಲ್ ನೀವು ಇರ್ಲೇ ಇಲ್ಲ. ಹೀಗೆ ನೀವು ಅದನ್ನ ನಾಶ ಮಾಡೋಕೆ ಮುಂದಾಗ್ತೀರಿ ಅಂತಂದ್ರೆ ಜನ ಕೂಡ ಸುಮ್ನಿರಲ್ಲ. ಇಡೀ ದೇಶ ಇದೀಗ ಸರ್ಕಾರದ ಈ ನಿರ್ಧಾರವನ್ನ ವಿರೋಧಿಸುತ್ತಿದೆ. ಇನ್ನಾದ್ರೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂದ್ರೆ ಮುಂದೊಂದು ದಿನ ಜನ ಸಿಕ್ಕ ಸಿಕ್ಕಲ್ಲಿ ನಿಮಗೆ ಮಂಗಳಾರತಿ ಮಾಡೋದಂತೂ ಗ್ಯಾರಂಟಿ.